ಸ್ನೇಹಿತರೆ ನಮಸ್ಕಾರ, ಬೃಂದಾವನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, mahabharatha ಯುದ್ಧದ ನಂತರ ಕೌರವರೆಲ್ಲ ಮರಣ ಹೊಂದಿದ್ರೆ ಪಾಂಡವರ ಜೀವನ ಅಲ್ಲೋಲ ಕಲ್ಲೋಲವಾಯಿತು. ಇದಕ್ಕೆ shakuniಯ ಪಾತ್ರ ಬಹಳಷ್ಟಿತ್ತು. ಹಾಗೆ ಶ್ರೀಕೃಷ್ಣ ಕೂಡ ಈ ಯುದ್ಧ ನಡೆಯೋದಕ್ಕೆ ಕಾರಣಕರ್ತನಾಗಿದ್ದ. ಹಾಗಾಗಿ shakuniಗೆ ಸ್ವತಃ ಅವನ ಸಹೋದರಿಯಾಗಿದ್ದ ಗಾಂಧಾರಿ ಶಾಪವನ್ನ ನೀಡ್ತಾಳೆ. krishnaನಿಗೂ ಕೂಡ ಆಕೆ ಶಾಪವನ್ನ ನೀಡ್ತಾಳೆ. ಹಾಗಾದ್ರೆ ಸಹೋದರಿಯಿಂದ shakuni ಶಾಪಕ್ಕೊಳಗಾಗಕ್ಕೆ ಕಾರಣವಾದ್ರೂ ಏನು? ಹಾಗೆ ಅಫ್ಘಾನಿಸ್ತಾನದಲ್ಲಿ ಇಂದಿಗೂ ಅಶಾಂತಿ ಇರೋದಕ್ಕೆ ಗಾಂಧಾರಿ ಶಾಪವೇ ಕಾರಣವಾಯ್ತಾ? ಈ ಕಥೆಯನ್ನ ನಿಮ್ಮ ಮುಂದಿಡುವ ಸಣ್ಣ ಪ್ರಯತ್ನ ನಂದು. ಅಫ್ಘಾನಿಸ್ತಾನ ಮತ್ತು ಗಾಂಧಾರಿ ಏನ್ ಸಂಬಂಧ ಅಂತ ಕೆಲವರು ಯೋಚನೆ ಮಾಡ್ತಾ ಇದ್ದೀರಾ? mahabharatha ಕಾಲದಲ್ಲಿ ಅಫ್ಘಾನಿಸ್ತಾನವನ್ನ ಗಾಂಧಾರ ದೇಶ ಅಂತ ಕರೀಲಾಗ್ತಿತ್ತು. ಈಗಿನ ಅಫ್ಘಾನಿಸ್ತಾನದ ಕಂದಹಾರ ಸಿಟಿಯೇ ಆಗಿನ ಗಾಂಧಾರ ದೇಶವಾಗಿತ್ತು. ಗಾಂಧಾರ ದೇಶದ ರಾಜನಾಗಿದ್ದ ಸುಬಲನ ಮಗಳು ಗಾಂಧಾರಿ. ಹಾಗೆ ಮಗ shakuni ಸೇರಿದಂತೆ ಇನ್ನೂ ನೂರು ಮಕ್ಕಳು ಇದ್ರು. ಮುಂದೆ ಒಮ್ಮೆ ಗಾಂಧಾರಿ ಮದುವೆ ವಯಸ್ಸಿಗೆ ಬರ್ತಾಳೆ. ಆಗ ಆಕೆಯ ಜಾತಕವನ್ನ ಜ್ಯೋತಿಷಿಗಳಲ್ಲಿ ತೋರಿಸಲಾಗುತ್ತೆ. ಆಕೆ ಜಾತಕದಲ್ಲಿ ವಿವಾಹದ ನಂತರ ಆಕೆ ವಿಧವೆಯಾಗ್ತಾಳೆ ಎಂದು ಹೇಳಲಾಗುತ್ತೆ. ಆದ್ರಿಂದ ಗಾಂಧಾರಿಯನ್ನ ಮೊದಲು ಒಂದು ಮೇಕೆಯ ಜೊತೆಗೆ ಮದುವೆ ಮಾಡಿಸುವಂತೆ ಜ್ಯೋತಿಷಿಗಳು ಸಲಹೆ ನೀಡ್ತಾರೆ. ಜ್ಯೋತಿಷಿಗಳ ಮಾತಿನಂತೆ ರಾಜ ಸುಬಲ ಗಾಂಧಾರಿಯನ್ನ ಮೇಕೆ ಜೊತೆ ಮದುವೆ ಮಾಡಿಸಿ ನಂತರ ಮೇಕೆಯನ್ನ ಬಲಿ ಕೊಡ್ತಾನೆ. ಇದರಿಂದ ಗಾಂಧಾರಿ ಜಾತಕದಲ್ಲಿದ್ದ ದೋಷ ಕಳೆಯುತ್ತೆ. ಇತ್ತ ಹಸ್ತಿನಾಪುರದಲ್ಲಿ ಧೃತರಾಷ್ಟ್ರನ ಮದುವೆಗೆ ಹೆಣ್ಣು ಹುಡುಕಾಟ ನಡೆಯುತ್ತೆ. ಭೀಷ್ಮ ಗಾಂಧಾರ ದೇಶಕ್ಕೆ ಹೋಗಿ ರಾಜ ಸುಬಲನ ಹತ್ರ ತನ್ನ ಮಗ ಧೃತರಾಷ್ಟ್ರನಿಗೆ ಗಾಂಧಾರಿಯನ್ನ ಮದುವೆ ಮಾಡಿಸುವಂತೆ ಕೇಳಿಕೊಳ್ತಾನೆ. ಅದಕ್ಕೆ ರಾಜ ಸುಬಲ ಒಪ್ಪಿಗೆ ನೀಡ್ತಾನೆ. ಆದ್ರೆ ಧೃತರಾಷ್ಟ್ರ ಕುರುಡ ಅನ್ನೋ ವಿಷಯ ಅವನಿಗೆ ತಿಳಿದಿರಲ್ಲ. ನಂತರ ಸತ್ಯ ತಿಳಿಯುತ್ತೆ. ಆಗ ಈ ಮದುವೆಯನ್ನ ರಾಜ ಸುಬಲ ನಿರಾಕರಿಸ್ತಾನೆ. ಇದರಿಂದ ಭೀಷ್ಮನಿಗೆ ಕೋಪ ಬರುತ್ತೆ. ಗಾಂಧಾರಿಯನ್ನ ಅಪಹರಿಸಿ ಧೃತರಾಷ್ಟ್ರನೊಂದಿಗೆ ಮದುವೆ ಮಾಡಿಸ್ತಾನೆ. ಗಾಂಧಾರಿಗೆ ಧೃತರಾಷ್ಟ್ರ ಕುರುಡ ಅನ್ನೋ ಸತ್ಯ ತಿಳಿಯುತ್ತೆ. ತಾನು ಮೋಸ ಹೋದ್ನೆಂದು ಅರಿವಾಗುತ್ತೆ. ಹಾಗೆ ಗಾಂಧಾರಿಯ ಮೊದಲ ಮದುವೆಯ ಬಗ್ಗೆ ಭೀಷ್ಮ ಮತ್ತು ಧೃತರಾಷ್ಟ್ರನಿಗೆ ತಿಳಿಯುತ್ತೆ. ಆಗ ಭೀಷ್ಮ ಮತ್ತು ಧೃತರಾಷ್ಟ್ರ ರಾಜ ಸುಬಲನ ನೂರು ಮಕ್ಕಳನ್ನ ಬಂಧಿಸಿ ಸೆರೆಮನೆಯಲ್ಲಿ ಇಡ್ತಾರೆ. ಸೆರೆಮನೆಯಲ್ಲಿರೋ ಸುಬಲನ ನೂರು ಮಕ್ಕಳಿಗೆ ಒಂದೇ ಒಂದು ಹಿಡಿಯಷ್ಟು ಧಾನ್ಯವನ್ನ ತಿನ್ನೋದಕ್ಕೆ ಕೊಡಲಾಗುತ್ತೆ. ಒಂದು ಹಿಡಿ ಧಾನ್ಯ ಅಂದ್ರೆ ಒಬ್ಬೊಬ್ರಿಗೆ ಒಂದು ಕಾಳು ಧಾನ್ಯ ಸಿಗುವಂತಾಗುತ್ತೆ. ಆದ್ರಿಂದ ಸುಬಲನ ಮಕ್ಕಳು ಹಸ್ತಿನಾಪುರದ ರಾಜನಿಂದ ಸೇಡು ತೀರಿಸಿಕೊಳ್ಳೋದಕ್ಕೆ shakuniಯನ್ನ ಉಳಿಸೋದಕ್ಕೆ ಪ್ರಯತ್ನಿಸ್ತಾರೆ. ತಮ್ಮ ಪಾಲಿನ ಧಾನ್ಯವನ್ನ shakuniಗೆ ತಿನ್ನೋದಕ್ಕೆ ನೀಡ್ತಾರೆ. shakuniಯನ್ನ ರಕ್ಷಿಸಿ ಮಿಕ್ಕಿದವರೆಲ್ಲ ಆಹಾರ ಇಲ್ಲದೆ ಸಾವನ್ನ ಹೊಂದ್ತಾರೆ. ಆಗ್ಲೇ shakuni ಹಸ್ತಿನಾಪುರವನ್ನ ನಾಶ ಮಾಡೋ ಶಪಥ ಕೈಗೊಳ್ತಾನೆ. ನಂತರ ದುರ್ಯೋಧನನಿಗೆ ಪಗಡೆ ಆಟದಲ್ಲಿ ಆಸಕ್ತಿ ಹುಟ್ಟುವಂತೆ ಮಾಡ್ತಾನೆ. ದುರ್ಯೋಧನನನ್ನ ಅತಿಯಾಗಿ ಪ್ರೀತಿಸಿದಂತೆ ಮಾಡಿ ತಾನು ಹೇಳಿದಂತೆ ಕೇಳುವಂತೆ ಮಾಡ್ಕೊಂಡ. ಪರಿಣಾಮ ದುರ್ಯೋಧನ ತನ್ನ ಸಹೋದರ ಪಾಂಡವರಿಗೆ ಆಳ್ವಿಕೆ ಕೊಡದಂತೆ ಪ್ರೇರೇಪಿಸ್ತಾನೆ. ಇದು ಮಹಾಭಾರತ ಯುದ್ಧಕ್ಕೆ ಕಾರಣವಾಗುತ್ತೆ. ಅಲ್ಲಿ ದುರ್ಯೋಧನ ಸೇರಿ ಕೌರವರೆಲ್ಲ ಹತರಾಗ್ತಾರೆ. ಶಕುನಿಯ ಸೇಡು ಈಡೇರುತ್ತೆ. ಸ್ನೇಹಿತರೆ, ಕುರುಕ್ಷೇತ್ರದಲ್ಲಿ ಗಾಂಧಾರಿ ತನ್ನ ನೂರು ಕೌರವ ಪುತ್ರರನ್ನ ಕಳೆದುಕೊಂಡಾಗ ಯುದ್ಧಕ್ಕೆ ಪಾಂಡವರ ಸಹಾಯಕ್ಕೆ ನಿಂತಿದ್ದ ಶ್ರೀಕೃಷ್ಣನ ಮೇಲೆ ಒಂದು ಕಡೆ ಕೋಪ, ಮತ್ತೊಂದು ಕಡೆ ದುಃಖವಾಗುತ್ತೆ. ಶ್ರೀಕೃಷ್ಣ ಬಯಸಿದ್ರೆ ಪಾಂಡವರು ಮತ್ತು ಕೌರವರ ನಡುವೆ ಈ ಯುದ್ಧವನ್ನ ನಡೆಯದಂತೆ ತಡಿಬಹುದಿತ್ತು. ಆದ್ರೆ ಶ್ರೀಕೃಷ್ಣ ಎಲ್ಲವನ್ನೂ ನೋಡಿ ಸುಮ್ಮನಿದ್ದ. ಆದ್ರಿಂದ ಗಾಂಧಾರಿ ಆಕೆಯ ಕುಲದಂತೆ ಕೃಷ್ಣನ ಕುಲವು ನಾಶವಾಗ್ಲಿ ಅಂತ ಶಾಪ ಕೊಡ್ತಾಳೆ. ಅದೇ ರೀತಿ ಮುಂದೆ ಯದುವಂಶ ನಾಶವೂ ಆಗುತ್ತೆ. ಅಷ್ಟು ಮಾತ್ರ ಅಲ್ಲದೆ ತನ್ನ ಸಹೋದರ ಶಕುನಿಗೂ ಶಾಪ ನೀಡ್ತಾಳೆ. ಕುರುಕ್ಷೇತ್ರ ರಣರಂಗದಲ್ಲಿ ತನ್ನ ಮಕ್ಕಳು ಒಬ್ಬೊಬ್ಬರಾಗಿ ಸಾಯ್ತಿದ್ದಾಗ ಗಾಂಧಾರಿ ತನ್ನ ಸಹೋದರ ಶಕುನಿಯನ್ನ ಯುದ್ಧ ನಿಲ್ಲಿಸುವಂತೆ ಪರಿಪರಿಯಾಗಿ ಕೇಳಿಕೊಳ್ತಾಳೆ. ಆದ್ರೆ ಶಕುನಿ ಗಾಂಧಾರಿ ಮಾತನ್ನ ಕೇಳೋದಿಲ್ಲ. ತನ್ನೆಲ್ಲಾ ಮಕ್ಕಳನ್ನ ಕಳೆದುಕೊಂಡು ದುಃಖಿತಳಾದ ಗಾಂಧಾರಿ ಶಕುನಿಯ ರಾಜ್ಯಕ್ಕೆ, ಅಂದ್ರೆ ತನ್ನ ತವರಿನ ರಾಜ್ಯದಲ್ಲಿ ಎಂದೂ ಶಾಂತಿ ನೆಲೆಸಬಾರದೆಂದು ಶಾಪವನ್ನ ಹಾಕ್ತಾಳೆ. ಇದೇ ಕಾರಣದಿಂದ ಗಾಂಧಾರ ದೇಶ ಅಂದ್ರೆ ಈಗಿನ ಅಫ್ಘಾನಿಸ್ತಾನದಲ್ಲಿ ಇಂದಿಗೂ ಒಂದಲ್ಲ ಒಂದು ಕಾರಣದಿಂದ ಯುದ್ಧ ಮತ್ತು ಅಶಾಂತಿ ಇರುತ್ತೆ. ಇದಕ್ಕೆ ಕಾರಣ ಗಾಂಧಾರಿಯ ಶಾಪ ಅಂತ ಹೇಳಲಾಗುತ್ತೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಶುಭ ದಿನ ನಿಮ್ದಾಗ್ಲಿ.